ನಮಸ್ತೆ ಸ್ನೇಹಿತರೆ, ಬಸವಶ್ರೀ ಶೀಪ್ ಫಾರ್ಮ್ ಕಡೆಯಿಂದ ತಮಗೆಲ್ಲ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಈ ಒಂದು ಚಿಕ್ಕ ವಿಡಿಯೋ ಮಾಡೋ ಉದ್ದೇಶ ಇಷ್ಟೇ, ನಮ್ಮ ಫಾರ್ಮ್ನ ಅಪ್ಡೇಟು ಭಾಳ ದಿನಗಳಿಂದ ನಿಮ್ಮೆಲ್ಲರ ಜೊತೆ ಹಂಚ್ಕೊಂಡಿರಲಿಲ್ಲ. ಈ ವರ್ಷದ ಅಂದರೆ 2025ರ ಆಗುವಗಳನ್ನು ತಮ್ಮೊಂದಿಗೆ ಹಂಚ್ಕೊಳ್ಳೋದಕ್ಕೆ ಈ ವಿಡಿಯೋ ಮಾಡ್ತಾ ಇದ್ದೀನಿ. ನಾವು ಅಂದ್ಕೊಂಡದಕ್ಕಿಂತ ಈ ವರ್ಷ ನಮಗೆ ತುಂಬ ಚೆನ್ನಾಗಿರೋ ಮರಿಗಳು ಬಂದಿದ್ದಾವೆ. ಬರ್ತ್ ವೇಟ್ಗಳು ಸಿಂಗಲ್ ಮರಿಗಳಲ್ಲಿ ಒಂದು 4.5 ತನಕ ಬಂದಿದ್ದಾವೆ, ಟ್ವಿನ್ಸಲ್ಲಿ ಒಂದು 2.5ರಿಂದ 3 ತನಕ ಬಂದಿದ್ದಾವೆ. ಈ ವರ್ಷದ ವಿಶೇಷತೆ ಏನಂದರೆ ಟ್ವಿನ್ಸಲ್ಲಿ ಇದು ಒಂದು ಕುರಿ ನಮಗೆ ಇಂಡಿಯಾದಲ್ಲಿ ಹೈಯೆಸ್ಟ್, ನಮ್ಮ ದೇಶದಲ್ಲಿ ಹೈಯೆಸ್ಟ್ ಟ್ವಿನ್ಸ್ ಬರ್ತ್ ವೇಟ್ ಅಂದರೆ 9.45 kg, ಅಂದರೆ ಹೆಚ್ಚು ಕಡಿಮೆ 9.5 kg ಕೊಟ್ಟಿದೆ ಟ್ವಿನ್ಸಲ್ಲಿ. ಇನ್ನೊಂದು ವಿಶೇಷ ಏನಂದರೆ ಈ ಸರಿ ನಾವು ತುಂಬ ವೈಟೆಡ್ ಡಾರ್ಪರ್ಗಳನ್ನು ಇಂಪೋರ್ಟ್ ಮಾಡ್ಕೊಂಡಿದ್ವಿ. ಮರಿಗಳು ಕೂಡ ಬಂದಿದ್ದಾವೆ, ನೀವು ಇಲ್ಲಿ ನೋಡ್ಬೋದು, ಮರಿಗಳು ಕೂಡ ಇದ್ದಾವೆ. ಇನ್ನೊಂದಿಷ್ಟು ದಿನಗಳಲ್ಲಿ ಮರಿಗಳು ಕೂಡ ಸೇಲ್ಗೆ ಅವೈಲೇಬಲ್ ಇರ್ತವೆ. ಅದು ಅಲ್ಲದೆ ನಾರಿ ಸುವರ್ಣ ಮತ್ತು ಡಾರ್ಪರ್ ಕ್ರಾಸಲ್ಲಿ ನಾವು ಥರ್ಡ್ ಜನ್ರೇಷನ್ ತನಕ ಹೋಗಿದ್ದೀವಿ. ಇವೆಲ್ಲ ನಾರಿ ಡಾರ್ಪರ್ ಕ್ರಾಸ್ ಇರೋಂಥ ಫೀಮೇಲ್ಗಳಿವೆಲ್ಲ, ಇವು ಸೆಲ್ಫ್ ಶೆಡ್ಡಿಂಗ್ ಫೀಮೇಲ್ಗಳು. ಈ ಸರಿನೂ ಒಳ್ಳೆ ಮರಿಗಳನ್ನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ವಿ. ಇದು ಈ ವರ್ಷದ ನಮ್ಮ ಅಪ್ಡೇಟ್ಸ್. ಈ ವರ್ಷ ನಾವು F3 ನಾರಿ ಡಾರ್ಪರ್ BW ಒಳ್ಳೆ ವೇಟ್ ಇರೋ ಸೆಲ್ಫ್ ಶೆಡ್ಡಿಂಗ್ ಇರೋ ಟಗರ್ಗಳನ್ನು ತಯಾರು ಮಾಡಿದ್ದೀವಿ. ಈ ಟಗರಿಂದ ನಾವು ರಾಂಬುಲೆಟ್ಗಳಿಗೆ, ಡಾರ್ಪರ್ ಕ್ರಾಸ್ಗಳಿಗೆ, ಮರಿನೋ ಕುರಿಗಳಿಗೆ ಮತ್ತು ನನ್ನ ಹತ್ರ ಜನರೇಟ್ ಆದಂಥ ನಾರಿ ಡಾರ್ಪರ್ ಫೀಮೇಲ್ಗಳಿಗೆ ಕ್ರಾಸ್ ಮಾಡೋದಕ್ಕೆ ತಯಾರು ಮಾಡ್ತಿದ್ದೀವಿ. ಮುಂದಿನ ವರ್ಷ ಇದ್ರ ಮರಿಗಳು ತುಂಬ ಚೆನ್ನಾಗಿ ಬರ್ತವೆ ಅಂತ ನಮಗೊಂದು ಒಳ್ಳೆ ದೊಡ್ಡ ಭರವಸೆ ಇದೆ. ಬಂದ ಮೇಲೆ ನಾವು ಖಂಡಿತವಾಗಿ ನಿಮ್ಮ ಜೊತೆ ಇದರ ಮರಿಗಳ ಗ್ರೋತ್ ರೇಟು ಮತ್ತು ಇತರ ಡೀಟೇಲ್ಸ್ಗಳನ್ನು ಹಂಚ್ಕೊಳ್ತೀನಿ. ಇದು ಡಾರ್ಪರ್ದು ನಿಮ್ಗೆ ಆಲ್ರೆಡಿ ನಾನು ಸೋಷಿಯಲ್ ಮೀಡಿಯಾದಲ್ಲಿ ಹಂಚ್ಕೊಂಡಿದ್ದೆ. ಇದು ಡಿಸೆಂಬರ್ 15 ಹುಟ್ಟಿರೋ ಮರಿ, ಹೆಣ್ಮರಿ. ಹುಟ್ಟಿದಾಗೇ 5 kg ಇತ್ತು, 4 kg 900 gram ಇತ್ತು. ಇವತ್ತಿಗೆ 15 ದಿನ ಆಯಿತು, ಹೆಚ್ಚು ಕಡಿಮೆ ಇದು 10.5 kg ಇದೆ. ತಕ್ಕಡಿಲಿ ಹಾಕಿದ್ದೆ, ಇವತ್ತೊಂದು ಹಾಕಿ ತೋರಿಸ್ತೀನಿ. ಇಂಥ ಮರಿಗಳು ಬಂದಾಗ ತುಂಬ ಖುಷಿ ಆಗುತ್ತೆ. ಇದು ಕೂಡ ನಮಗೆ ಡಾರ್ಪರ್ ಫೀಮೇಲ್ ಬಂದಿದೆ, ಎರಡು ಮೂರು ಮರಿಗಳು ಬಂದಿದ್ದಾವೆ. ಡಾರ್ಪರ್ ಗಂಡು ಮರಿ ಇದು, ಇಂಪೋರ್ಟೆಡ್ ಹೆಣ್ಣಿಗೆ ಹುಟ್ಟಿರೋದು. ಸದ್ಯಕ್ಕೆ ದಿನಕ್ಕೆ 400ರಿಂದ 500 ಗ್ರಾಮ್ ಪರ್ ಡೇ ಬರ್ತಾ ಇದೆ. ಒಂದು 4 ತಿಂಗಳಿಗೆ 45ರಿಂದ 50 kg ಆಗೋ ಎಕ್ಸ್ಪೆಕ್ಟೇಷನ್ ಇದೆ. ಅದಲ್ಲದೆ ಒಂದಿಷ್ಟು ಬ್ಲಾಕೆಡ್ ಮರಿಗಳಿದ್ದಾವೆ, ಫುಲ್ ಬ್ಲಡ್ಸ್. ಇವೆಲ್ಲ ಇಂಪೋರ್ಟೆಡ್ ಮೇಲಿಗೆ ಬಂದಿರೋವು. ಇವನ್ನ ಒಂದು 3-4 ತಿಂಗಳಾದಮೇಲೆ ಮರಿಗಳು ಅವೈಲೇಬಲ್ ಇರ್ತವೆ. ನೀವು ಕಮೆಂಟ್ ಬಾಕ್ಸಲ್ಲಿ ಬೇಕಾದ್ರೆ ಕೇಳ್ಬೋದು, ಇಲ್ಲ ನಮಗೆ ಡೈರೆಕ್ಟಾಗಿ ಫೋನ್ ಮಾಡಿ ಬೇಕಾದರೆ ಮರಿಗಳ ಬಗ್ಗೆ ಅಪ್ಡೇಟ್ಸ್ನ ಕೇಳ್ಬೋದು. ಇದಷ್ಟು ಅಪ್ಡೇಟ್ಸು. ಇದಲ್ಲದೆ ನಾನು ಮುಂದಿನ ದಿನಗಳಲ್ಲಿ ಕುರಿಗಳ ಟ್ರೀಟ್ಮೆಂಟ್ ಬಗ್ಗೆ ಅಥವಾ ಸಾಕಾಣಿಕೆ ಬಗ್ಗೆ ಮತ್ತು ಇತರ ಕುರಿಗೆ ಸಂಬಂಧಿಸಿದ ಬಗ್ಗೆ ಆದಷ್ಟು ಬೇಗ ಹೊಸ ಹೊಸ ವಿಡಿಯೋಗಳನ್ನು ಮಾಡಿ ತಮ್ಮೆಲ್ಲರ ಮುಂದೆ ಬರ್ತೀನಿ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳಂತ ಹಾರೈಸ್ತೀನಿ.